ವೀಕ್ಷಕರೇ, ಮೂಲ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ಎಂಥ ಕೆಲಸಗಳು ನಿಮಗೆ ಹೊಂದಾಣಿಕೆ ಆಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸೂಟ್ ಆಗುವಂತಹ ಉದ್ಯೋಗಗಳು ಯಾವ ಯಾವ? ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ನಾನು ನನ್ನ ಜೀವನದಲ್ಲಿ ಸಕ್ಸಸ್ ಕಾಣಬೇಕು. ಪ್ರತಿಯೊಬ್ಬ ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಸಕ್ಸಸ್ ಆಗ್ಬೇಕು ಅಂತಂದ್ರೆ ಉದ್ಯೋಗ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಹಾಗಾಗಿ ಒಂದು ಪ್ರಶ್ನೆ ಇರುತ್ತೆ, ನಮ್ಮ ಒಂದು ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗದ ಬಗ್ಗೆ ನಮಗೆ ಗೊತ್ತಾದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಇವತ್ತಿನ ಈ ಟಾಪಿಕ್ ಅನ್ನ ನಾವು ತೆಗೆದುಕೊಂಡಿದ್ದೇವೆ. ಮತ್ತೆ ವಿಡಿಯೋದ ಕೊನೆಯಲ್ಲಿ ನೀವು ಯಾವಾಗ್ಲೂ ಎಚ್ಚರಿಕೆಯಿಂದಿರಬೇಕಾಗಿರತಕ್ಕಂತ ಒಂದು ಆರೋಗ್ಯದ ಅಂಶ ಯಾವುದು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ವಿಚಾರ ತಿಳ್ಕೊಳ್ಳುವಂಥದ್ದಿದೆ. ಹಾಗಾಗಿ ನೀವು ಯಾವುದೇ ವಿಚಾರ ನೋಡಿ ವಿಡಿಯೋ ಕೊನೆ ತನಕ ನೋಡಬೇಕು. ಕೊನೆ ತನಕ ನೋಡಿದ್ರೆ ಮಾತ್ರ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿ ಪೂರ್ಣವಾಗಿ ನಿಮಗೆ ಅರ್ಥ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಮೂಲ ನಕ್ಷತ್ರ ಧನು ರಾಶಿ ಅಂಡರ್ನಲ್ಲಿ ಬರುತ್ತೆ. ಧನುಸ್ಸು ರಾಶಿಗೆ ಅಧಿಪತಿ ಯಾರು? ಬೃಹಸ್ಪತಿ, ಅಂದ್ರೆ ಗುರು ಅಧಿಪತಿ. ಇನ್ನು ಈ ನಕ್ಷತ್ರದ ಅಧಿಪತಿ ಯಾರು ಅಂದ್ರೆ ಕೇತು. ನಕ್ಷತ್ರದ ದೇವತೆ ಬಂದು ನಿಯುತಿ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಒಂದು ವಿಶೇಷತೆ ನೋಡೋದಾದ್ರೆ ನೋಡಿ, ಯಾವತ್ತಿಗೂ ಪ್ರಾಮಾಣಿಕರು, ಉದಾರವಾಗಿರ್ತಕ್ಕಂಥ ಮನಸ್ಥಿತಿಯವರು, ಬೇರೆಯವರ ಒಂದು ಕೆಲಸಗಳಿಗೆ ಸಮಯವನ್ನ ಕೊಡುವಂತವರು, ಅನ್ಯರಿಗೆ ಒಂದು ಸನ್ಮಾನವನ್ನ ನೀಡುವಂಥದ್ದು, ಗೌರವ ಆದರಗಳನ್ನ ನೀಡುವಂಥದ್ದು, ಅವರಿಗೆ ಒಂದು ಗೌರವದಿಂದ ನೋಡುವಂತಹ ಮನಸ್ಥಿತಿಯವರು ಈ ಮೂಲ ನಕ್ಷತ್ರದವರು. ಇನ್ನು ಬೇರೆಯವರ ಮೇಲೆ ಆಂತರಿಕ ಮಟ್ಟದಲ್ಲಿ ನೇತೃತ್ವವನ್ನ ವಹಿಸ್ತಕ್ಕಂತಹ ಸಾಮರ್ಥ್ಯವನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳು. ಮತ್ತೆ ನಾಯಕತ್ವದ ಗುಣಗಳಿವೆ. ವಿಶೇಷವಾಗಿರ್ತಕ್ಕಂಥ ಒಂದು ನಾಯಕ ನಿಮ್ಮ ಮನಸ್ಸಿನಲ್ಲಿರ್ತಾನೆ, ಆಜ್ಞೆ ಮಾಡುವಂತಹ ವ್ಯಕ್ತಿತ್ವ. ಮತ್ತೆ ಈ ಸಾಲದ ಸಮಸ್ಯೆಗಳು ಬೆಂಬಿಡದೆ ಕಾಡ್ತಾ ಇರುತ್ತೆ. ಕೆಲವೊಂದು ಜನರಿಗೆ ಒಮ್ಮೆ ಆ ಸುಳಿಯಲ್ಲಿ ಸಿಕ್ಕಾಕೊಂಡಾಗ ಅದರಿಂದ ಹೊರಗೆ ಬರ್ಬೇಕಾದ್ರೆ ಸಾಕಷ್ಟು ಪರಿಶ್ರಮವನ್ನ ಪಟ್ಟಿರ್ತೀರಿ. ಜೀವನದಲ್ಲಿ ಅಂತ ಅನುಭವ ಬಹಳಷ್ಟು ಜನರಿಗೆ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಸಾಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಾಡದ ಮೇಲೆ ಅದರಿಂದ ಹೊರಗಡೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಸ್ನೇಹಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವ, ಎಲ್ಲರನ್ನೂ ಎಲ್ಲರ ಜೊತೆಯಲ್ಲೂ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು, ಎಲ್ಲರ ಜೊತೆಯಲ್ಲಿ ಬೆರೆಯುವಂತಹ ಒಂದು ಮನಸ್ಥಿತಿ ತಮ್ಮಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಎಲ್ಲರೊಂದಿಗೆ ಕೂಡಿಕೊಂಡು ಹೋಗುವಂತ ಮನಸ್ಥಿತಿ ಇರುತ್ತಲ್ಲ, ಪ್ರಸನ್ನ ಚಿತ್ರ ಆಗಿರತಕ್ಕಂಥದ್ದು, ಶಿಸ್ತು ಪ್ರಿಯ, ಯಾವತ್ತಿಗೂ ಶುಭ್ರವಾಗಿರ್ಬೇಕು. ಎಂತ ಕಷ್ಟಗಳಿರ್ಲಿ, ನೋವುಗಳಿರ್ಲಿ, ಬಡತನ ಇರ್ಲಿ, ಶ್ರೀಮಂತಿಕೆ ಇರ್ಲಿ, ಒಟ್ಟಾರೆ ನಿಮ್ಮ ಒಂದು ಬ್ರ್ಯಾಂಡ್ ಇರುತ್ತೆ. ಇವತ್ತಿಗೂ ಒಂದು ಶುಚಿತ್ವದ ಕಡೆಗೆ ಹೆಚ್ಚಿನ ಒಲವನ್ನು ಕೊಡುವಂಥದ್ದು. ನೀವು ನೋಡಿದ್ರೆ ಜನಗಳಿಗೆ ಒಂಥರ ಬೇರೆ ತರ ವೈಬ್ ಇರುತ್ತೆ. ಇನ್ನು ಕಾನೂನು ಮತ್ತು ಪಾಲನೆ ಮಾಡ್ತಕ್ಕಂತಹ ಯೋಗ, ಈ ಶಿಸ್ತು, ಕಾನೂನು ಅಥವಾ ಈ ಧರ್ಮ, ನ್ಯಾಯ ಇಂತಹದ್ರ ಬಗ್ಗೆ ಬಹಳಷ್ಟು ನಿಮಗೆ ಒಂದು ಗಮನ ಇರತಕ್ಕಂಥದ್ದು. ಇನ್ನು ಪ್ರಾಚೀನ ಸ್ವಲ್ಪ ಈ ಪ್ರಾಚೀನ ಕಲೆಗಳ ಬಗ್ಗೆ ಅಥವಾ ಈ ನೃತ್ಯಗಳ ಬಗ್ಗೆ, ಶಿಲೆಗಳ ಬಗ್ಗೆ ಸ್ವಲ್ಪ ಬಹಳಷ್ಟು ಒಂದು ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಆಶಾವಾದತನ ಇರ್ತದೆ ನಿಮ್ಮ ಮನಸ್ಸಿನಲ್ಲಿ. ಬಹಳಷ್ಟಿದೆ ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ. ಮೂಲ ನಕ್ಷತ್ರದವ್ರ ಬಗ್ಗೆನೇ ಒಂದು ಗುಣಲಕ್ಷಣ ಬಗ್ಗೆ ಹೇಳೋದಾದ್ರೆ 1 ಅವರ್ ಆಗ್ಬೋದು. ವಿಡಿಯೋದ ವಿಷಯ ಬೇರೆ ಇದೆ. ಯಾಕಂತಂದ್ರೆ ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಇದೆ. ಅದ್ರ ಬಗ್ಗೆ ನಾವಿಲ್ಲಿ ಫೋಕಸ್ ಮಾಡೋಣ. ಮತ್ತೊಂದು ಟೈಮ್ ನಿಮ್ಮ ಗುಣ ಅಭಿಪ್ರಾಯಗಳ ಬಗ್ಗೆ ತಿಳಿಸೋಣ. ನೋಡಿ, ಈ ಉದ್ಯೋಗ ಅಂದ ತಕ್ಷಣ ನೀವು ಮಾಡ್ತಕ್ಕಂಥ ಉದ್ಯೋಗ ಸಹಜವಾಗಿ ಈ ಧಾರ್ಮಿಕ ಸಂಸ್ಕಾರದ ಕ್ಷೇತ್ರಗಳು, ಯಾವುದೋ ದೇವಸ್ಥಾನಗಳು, ಅರ್ಚಕರು, ಪೂಜಾರಿಗಳು, ಅಥವಾ ಯಾವುದೋ ಒಂದು ಈ ಅರ್ಚನೆ ಮಾಡೋದು, ಅಭಿಷೇಕ ಮಾಡೋದ್ರ ಜೊತೆ ಅಷ್ಟೇ ಅಲ್ಲದೆ ಹೋಮ, ಯಜ್ಞ, ಹವನಾದಿಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಧಾರ್ಮಿಕ ವಿಚಾರಗಳನ್ನು ತಿಳಿದಿರ್ತಕ್ಕಂಥದ್ದು, ಪ್ರಕಾಂಡ ಪಂಡಿತರು, ಬುದ್ಧಿ ಬಲ್ಲವರು, ಇಂತಹ ಒಂದು ಕ್ಷೇತ್ರಗಳಲ್ಲಿ ಕೆಲವೊಂದು ಜನರಿಗೆ ಬಹಳಷ್ಟು ಅವಕಾಶಗಳಿರ್ತವೆ. ಇನ್ನು ನ್ಯಾಯವಾದಿ, ನ್ಯಾಯಾಧೀಶ, ಯಾವತ್ತಿಗೂ ಈ ಕೋರ್ಟು, ಕಚೇರಿ, ಕಾನೂನು, ಪೊಲೀಸು, ನ್ಯಾಯ ಕೊಡಿಸುವಂತದ್ದು, ನಾಯಕತ್ವ, ಲೀಡರ್ಶಿಪ್, ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ಷೇತ್ರಗಳಿದೆಯಲ್ಲ, ನಿಮಗೆ ಉದ್ಯೋಗವನ್ನಾಗಿ ಪರಿವರ್ತನೆ ಆಗ್ಬೋದು. ಅವು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಅಧ್ಯಾಪಕರಾಗಿ, ಪುರೋಹಿತರಾಗಿ, ಧರ್ಮಗುರುಗಳಾಗಿ, ಪುರಾಣ ವಿಶ್ಲೇಷಕರಾಗಿ, ಕಥಾವಾಚಕರಾಗಿ, ಇಂತಹ ಒಂದು ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಕ್ಕಂತ ಸಾಧ್ಯತೆ ಇದೆ. ಇನ್ನು ರಾಜದೂತರು, ಪಕ್ಷದ ಮುಖ್ಯಸ್ಥರು, ಸಂಘ ಸಂಸ್ಥೆಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ ಬಹಳಷ್ಟಿದೆ ನಿಮ್ ಬಗ್ಗೆ. ಇವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್. ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ನಿಮ್ದು, ಈ ಉದ್ಯೋಗದ ಬಗ್ಗೆ ಈಗ ಸ್ಟಾರ್ಟ್ ಆಗಿದೆ. ಬಹಳಷ್ಟು ವಿಚಾರಗಳು ನೀವು ತಿಳಿದುಕೊಳ್ಳಲೇಬೇಕಾಗಿರಂತ ಮಾಹಿತಿ ಈಗಿದೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುವಂತ 80ರಿಂದ 100 ಪುಟದ ನಿಮ್ಮದೇ ಸಂಪೂರ್ಣ ಜನ್ಮ ಜಾತಕ ಫಲ ಆಗಿದೆ. ನಿಮ್ಮ ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಕೆಲಸ ಆಗಿಲ್ವಾ, ಅನೇಕ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀರಾ, ಬಹಳಷ್ಟು ಸಮಸ್ಯೆಗಳಿಗೆ ಒಂದು ಎಲ್ಲ ಸಮಗ್ರವಾದ ಮಾಹಿತಿ ನಿಮ್ಗೆ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಈ ರಾಜನೀತಿಯಲ್ಲಿ ಬಹಳಷ್ಟು ಅವಕಾಶಗಳಿದೆ. ಅಂದ್ರೆ ಈ ಸಂಘ ಸಂಸ್ಥೆ, ರಾಜಕೀಯ ಕ್ಷೇತ್ರ, ಸಾರ್ವಜನಿಕ ವಲಯದಲ್ಲಿ ಬೆರೆಯುವಂಥದ್ದು, ಎಲ್ಲರ ಒಂದು ಸೇವೆ ಮಾಡೋದ್ರ ಜೊತೆಗೆ ರಾಜನ್ ತರ ಅಂದ್ರೆ ಒಬ್ಬ ನಾಯಕನ ತರ ಮೆರೆಯುವಂಥದ್ದು, ಅದರಿಂದ ಉದ್ಯೋಗ ಆಗಿ ಪರಿವರ್ತನೆ ಆಗುವಂತಹ ಕ್ಷೇತ್ರಗಳು ನಿಮಗ್ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ, ಸೂಟ್ ಆಗ್ತೀರಿ. ಇನ್ನು ವಿಮರ್ಶಕರಾಗಿ ಮತ್ತೆ ಯಾವುದೇ ಒಂದು ವಿಶೇಷವಾಗಿರತಕ್ಕಂಥ ಕ್ಷೇತ್ರದಲ್ಲಿ ಕೆಲಸಗಾರರಾಗಿ, ಕಾರ್ಯದರ್ಶಿಗಳಾಗಿ, ಆಪ್ತ ಸಹಾಯಕರಾಗಿ, ವೈದ್ಯಕೀಯ ಕ್ಷೇತ್ರ ತುಂಬಾ ಚೆನ್ನಾಗಿ ನಿಮಗೆ ಸೂಟ್ ಆಗುತ್ತೆ. ವೈದ್ಯಕೀಯ ಕ್ಷೇತ್ರವನ್ನು ನೀವು ಆಯ್ಕೆ ಮಾಡ್ಕೋಬಹುದು. ದೈಹಿಕ ತಜ್ಞರಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇನ್ನು ಈ ಆಯುರ್ವೇದದ ವಿಭಾಗದಲ್ಲಂತೂ ಬಹಳಷ್ಟು ಜ್ಞಾನ ಇರುತ್ತೆ. ಅದರ ಜೊತೆಗೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ಲಾಭಗಳು ಕೂಡ ಇದೆ. ಸಾಮಾಜಿಕ ಸೇವೆ ಅಂತೂ ನಿಮಗೆ ಅದ್ಭುತವಾದಂತಹ ಕ್ಷೇತ್ರ ಅಂತ ಹೇಳ್ಬೋದು. ಈ ಸೋಷಿಯಲ್ ಆಗಿ ಕೆಲಸ ಮಾಡುವಂತಹ ಕ್ಷೇತ್ರಗಳು ಚೆನ್ನಾಗಿದೆ. ಇನ್ನು ಈ ದಿನಸಿ ವ್ಯಾಪಾರ ಮಾಡ್ತಕ್ಕಂಥದ್ದು, ವ್ಯಾಪಾರದ ಒಂದು ವಿಭಾಗನೂ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಕುದುರೆ ವ್ಯಾಪಾರ, ದೊಡ್ಡ ಯೋಜನೆಗಳ ಮೂಲಕ ಲಾಭ ಪ್ರಾಪ್ತಿ ಮಾಡ್ತಕ್ಕಂಥದ್ದು, ಅಥವಾ ಐಶ್ವರ್ಯಜನಕ ಅಥವಾ ಕಾರ್ಯಗಳಿಂದ ಶ್ರೀಮಂತರಾಗುವಂಥದ್ದು. ಅಂದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಧನವನ್ನೇ ಅದನ್ನ ಇನ್ವೆಸ್ಟ್ಮೆಂಟ್ ಮಾಡಿ, ಹೂಡಿಕೆಯನ್ನ ಮಾಡಿ ಅದರಿಂದ ಗಳಿಸುವಂಥದ್ದು. ಇನ್ನು ಈ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ವ್ಯಾಪಾರೀಕರಣದಲ್ಲಿ ಕೆಲಸ, ವಿಧಾನಸಭೆಯಲ್ಲಿ ಕೆಲಸಗಳು, ಇನ್ನು ಸಿನಿಮೆಯ ಕ್ಷೇತ್ರಗಳು, ಈ ಕಲಾರಂಗದ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನೀವು ಯೂಟ್ಯೂಬ್ ಅಲ್ಲಿ ಮಾಡ್ಬೋದು, ಮೀಡಿಯಾದಲ್ಲಿ ಮಾಡ್ಬೋದು, ಚಿತ್ರೋದ್ಯಮದಲ್ಲಿ ಮಾಡ್ಬೋದು, ಗ್ರಾಮೀಣ ಮಟ್ಟದಲ್ಲಿ ಯಾವುದೇ ಒಂದು ಕಲೆಯಲ್ಲಿ ನಿಮಗೆ ಲೈಫ್ ಇರತಕ್ಕಂಥದ್ದು. ಇನ್ನು ಈ ಅಧಿಕಾರಿಯಾಗಿ ಕೆಲಸ ಮಾಡುವಂಥದ್ದು, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ನಿಮಗೆ ಸೂಟ್ ಆಗುತ್ತೆ. ವ್ಯವಸ್ಥಾಪಕರಾಗಿ, ಸಂಸ್ಥಾಪಕರಾಗಿ, ಸಂಪಾದಕರಾಗಿ, ಮತ್ತೆ ಈ ಸದಸ್ಯರು ಈ ಸಂಘ ಸಂಸ್ಥೆಗಳಲ್ಲಿ, ಇನ್ನು ಈ ದೈಹಿಕ ತಜ್ಞರಂತೂ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಗಿಡಮೂಲಿಕೆ ಅಥವಾ ಈ ಕೃಷಿಯ ಕ್ಷೇತ್ರಗಳಲ್ಲಿ ತುಂಬಾ ಚೆನ್ನಾಗಿ ಲಾಭ ಆಗುವಂಥದ್ದು. ಇನ್ನು ಈ ಭೂಮಿಗೆ ಸಂಬಂಧಿಸಿರುವಂತಹ ಅಂದ್ರೆ ಭೂಗತವಾಗಿರತಕ್ಕಂತಹ ಕೆಲಸಗಳು, ಗುಹೆಗಳು ಅಥವಾ ಯಾವುದೋ ಒಂದು ಖಣಿಗಳು, ಗ್ವಾರಿಗಳು, ಇಂತಹ ಒಂದು ಖನಿಜ ಸಂಪತ್ತನ್ನ ಅಗಿಯುವಂಥದ್ದು ಅಥವಾ ಅದನ್ನ ಸಂಸ್ಕರಿಸುವಂತಹ ಕೆಲಸಗಳಲ್ಲಿ ವ್ಯಾಪಾರದಲ್ಲಿ ಬಹಳಷ್ಟು ಲಾಭಗಳು ಆಗುವಂಥದ್ದು. ಗುಪ್ತಚರ ವಿಭಾಗದಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಲೇಖಕರಾಗಿ, ಇಂತಹ ವಿಲಾಸಿಯಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಮಾರಾಟ ಮಾಡ್ತಕ್ಕಂಥ ಕ್ಷೇತ್ರಗಳಲ್ಲಿಯೂ ಕೂಡ ನಿಮಗೆ ಬಹಳಷ್ಟು ಲಾಭಗಳು, ಅನುಕೂಲತೆಗಳು ಉಂಟಾಗುತ್ತೆ. ಅಂದ್ರೆ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಆಲ್ರೆಡಿ ನೀವು ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು, ಅದ್ರಲ್ಲಿ ಸಕ್ಸಸ್ ಆಗಿದ್ದಿರ್ಬೋದು, ಅಥವಾ ಈ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡಿಕೊಂಡ್ರು ನಿಮಗೆ ಲಾಭಗಳಾಗುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಲಾಭಗಳನ್ನ ಮಾಡಿಕೊಳ್ಳಿ, ಒಳ್ಳೆ ಫಲಗಳು ಸಿಗಲಿ. ಇನ್ನು ಬಹಳ ಮುಖ್ಯವಾದಂತಹ ಟಾಪಿಕ್, ಯಾವಾಗ್ಲೂ ನೀವು ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕು ಅನ್ನುವಂಥ ವಿಚಾರಗಳನ್ನ ಹೇಳಿದೀವಿ. ಅದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡೋಣ. ಅದನ್ನ ತಿಳಿಸೋದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ನಮ್ಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅನ್ನುವಂತ ಮಾತನ್ನ ಹೇಳ್ ವೀಕ್ಷಕರೇ, ಯಾವಾಗ್ಲೂ ಮೂಲ ನಕ್ಷತ್ರದವರು ಈ ಸೊಂಟಕ್ಕೆ ಸಂಬಂಧಿಸಿರುವಂತಹ ಅಥವಾ ಮೂಳೆಗಳು ಅಥವಾ ಸಂಧಿವಾತದಂತಹ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಇರಬೇಕು, ಗಮನ ಇರಬೇಕು. ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಚಿಕ್ಕ ಪುಟ್ಟ ಏನೋ ಸಮಸ್ಯೆ ಆಯ್ತು ಅಂತಂದ್ರೆ ಆಗಿಂದಾಗ್ಗೆ ಒಳ್ಳೆ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಬೇಕು. ಆರೋಗ್ಯ ಚೆನ್ನಾಗಿದ್ರೇನೆ ನಾವು ಕೆಲಸ ಮಾಡೋಕ್ಕಾಗೋದು. ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ, ಮನಸ್ಸು ಸಮಾಧಾನ ಇರುತ್ತೆ, ಅನೇಕ ಸಮಸ್ಯೆಗಳು ದೂರ ಆಗುತ್ತೆ, ಜೀವನ ಕೂಡ ತುಂಬಾ ಸುಖಮಯವಾಗಿರುತ್ತೆ. ಒಂದಕ್ಕೊಂದು ಚೈನ್ ಸಿಸ್ಟಮ್ ತರ ಇರುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಸದಾ ಎಚ್ಚರಿಕೆಯಲ್ಲಿರ್ಬೇಕಾಗಿರ್ತಕ್ಕಂಥ ಅಂಶ ಗಮನದಲ್ಲಿಟ್ಕೊಳ್ಳಿ. ಒಳ್ಳೆ ಫಲ ಸಿಗಲಿ. ಆ ಅನ್ನಪೂರ್ಣೇಶ್ವರಿ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.